ಅವಲಕ್ಕಿ ಮಾಡಿದ್ರೆ ಬಾಯಲ್ಲಿಟ್ಟರೆ ಕರ್ಗೋಗಬೇಕು, ಆ ಥರ ಅವಲಕ್ಕಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಅವಲಕ್ಕಿನ ನಾನು ಇಲ್ಲಿ ಪೇಪರ್ ಅವಲಕ್ಕಿ ಅಂತ ಕರಿತೀವಿ. ಇದನ್ನು ಮೂರು ದಿನ ನಾನು ಬಿಸಿಲಿಗೆ ಒಣಗಿಸಿದ್ದೀನಿ. ಇನ್ನೇನು ಬಿಸಿಲಿಗೆ ಇವಾಗ ತಾನೇ ಬಿಸಿಲಲ್ಲಿ ಒಣಗಿಸಿರೋ ಅಂಥದ್ದನ್ನು ತೆಗೆದು ಬಂದು ನಾನು ಮಾಡ್ತಾ ಇರೋವಂಥದ್ದು. ಇವಾಗ ನೋಡಿ, ಒಂದು ದೊಡ್ಡ ಪಾತ್ರೆ ಇಟ್ಕೊಂಡಿದ್ದೀನಿ ಬಿಸಿ, ಒಂದು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಾದಮೇಲೆ ಕಡಲೆ ಬೀಜ ಒಂದು ಕಪ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಅವಲಕ್ಕಿ ಏನಿರುತ್ತೆ ನೋಡಿ, ಪೇಪರ್ ಅವಲಕ್ಕಿ ಅಥವಾ ಚೂಡ avalakki chivda ಏನು ಮಾಡ್ತೀವಲ್ಲ, ಇದಕ್ಕೆ ಸ್ವಲ್ಪ ಕಡಲೆ ಬೀಜ ಜಾಸ್ತಿನೇ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಇವಾಗ ಕಡಲೆ ಬೀಜ ಅರ್ಧದಷ್ಟು ಫ್ರೈ ಆದಮೇಲೆ ಸಾಸಿವೆ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಒಂದೂವರೆ ಗೆಡ್ಡೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನೋಡಿ, ಬೆಳ್ಳುಳ್ಳಿ ಸ್ವಲ್ಪ ಪೂರ್ತಿ ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಬೇಕು. ಅಷ್ಟರೊಳಗೆ ನೋಡಿ ಈ ಕಡಲೆ ಬೀಜನೂ ಚೆನ್ನಾಗಿ ಫ್ರೈ ಆಗಿರುತ್ತೆ, ಈ ಬೆಳ್ಳುಳ್ಳಿನೂ ಚೆನ್ನಾಗಿ ಕೆಂಪಿಗೆ ಫ್ರೈ ಆಗಿರುತ್ತೆ. ಇವಾಗೆಲ್ಲ ಫ್ರೈ ಆದಮೇಲೆ ಲೋ ಫ್ಲೇಮ್ ಇಟ್ಕೊಂಡು ನೋಡಿ ಹುರ್ಗಡ್ಲೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ ಆಗುವಷ್ಟು ಹುರ್ಗಡ್ಲೆ, ಹಾಗೆಯೇ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀವು ಹುರ್ಗಡ್ಲೆ ಆಮೇಲೆ ಕಡಲೆ ಬೀಜ ಕರಿಬೇವಿನ ಸೊಪ್ಪು ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ಈ ಚೂಡ ಅವಲಕ್ಕಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಇವಾಗ ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇನ್ನೇನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೋಬೇಕು ಅನ್ನೋ ಟೈಮಲ್ಲಿ ಸ್ವಲ್ಪ ಇಂಗು ಹಾಗೆಯೇ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಅಚ್ಕಾರದ ಪುಡಿಯನ್ನು ಬಳಸಿ, ಅಥವಾ ನೀವು ಆ ಬೆಳ್ಳುಳ್ಳಿ ಹಾಕುವಂಥ ಟೈಮಲ್ಲಿ ಹಸಿಮೆಣಸಿನ್ಕಾಯಿನ ಕಟ್ ಮಾಡಿಕೊಂಡು ಹಾಕೋಬೋದು. ಆ ಹಸಿಮೆಣಸಿನ್ಕಾಯಿ ಹೇಗೆ ಫ್ರೈ ಆಗಬೇಕಂದ್ರೆ ಈ ಕರಿಬೇವು ಫ್ರೈ ಆಗಿದೆಯಲ್ಲ ಕ್ರಿಸ್ಪಿಯಾಗಿ ಆ ಥರ ಫ್ರೈ ಆಗಬೇಕು, ಅಲ್ಲಿವರೆಗೂ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ ಎಲ್ಲ ಮಸಾಲ ಹಾಕಿ ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟಿದ್ದೀನಿ. ಯಾಕಂದರೆ ಹಾಗೆ ಗ್ಯಾಸ್ ಫ್ಲೇಮನ್ನು ಆನ್ಲೇ ಇಟ್ಟರೆ ಸೀದೋಗುತ್ತೆ, ಈ ಅಚ್ಚ ಖಾರದ ಪುಡಿ ಹಾಕಿರ್ತೀವಲ್ಲ ಹಾಗಾಗಿ. ನೋಡಿ ಇವಾಗ ಅದೇ ಬಿಸಿನಲ್ಲೇ ನಾನಿಲ್ಲಿ ಹೊರಗಡೆ ಇವಾಗ ತಾನೇ ಒಣಗಿಸ್ಕೊಂಡು ಬಿಸಿಲಿಂದ ತಂದಿರುವಂಥ ಅವಲಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಮಸಾಲೆ ಎಲ್ಲ ಕೆಳಗೆ ಹಿಡ್ದಿರತ್ತಲ್ಲ, ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಅವಲಕ್ಕಿ ಮೇಲ್ಗಡೆ ಒಂದು ಕೋಟಿಂಗ್ ಬರೋವರೆಗೂ ನೀವು ಮಿಕ್ಸ್ ಮಾಡ್ಕೋಬೇಕು. ನೋಡಿ ಚೆನ್ನಾಗಿ ಕ್ರಿಸ್ಪಿ ಆಗುತ್ತೆ, ಮತ್ತು ಹೊರಗಡೆ ಸ್ವಲ್ಪ ಬಿಸಿಲಿಗೆ ಒಣಗಿರುತ್ತೆ, ಹಾಗೆಯೇ ಮತ್ತು ಇದೇ ಬಿಸಿಗೆ ಮತ್ತೊಂದು ಸ್ವಲ್ಪ ಕ್ರಿಸ್ಪಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಾಯಲ್ಲಿಟ್ಟರೆ ಕರಗುತ್ತೆ ಅಂತಾರಲ್ಲ, ಆ ಥರ ಅವಲಕ್ಕಿ ರೆಡಿ ಆಗುತ್ತೆ. ಈ ಸ್ಟೆಪ್ಸನ್ನು ನೀವು ಕೂಡ ಫಾಲೋ ಮಾಡಿಕೊಂಡು ಮಾಡಿ ನೋಡಿ. ಈ ಪೇಪರ್ ಅವಲಕ್ಕಿ ಅಂತ ಕರಿತೀವಿ ನಾವೆಲ್ಲ, ನೀವೇನಂತ ಕರಿತೀರಿ ಅಂತ ಕಮೆಂಟ್ ಮುಖಾಂತರ ಬರ್ತಿಳಿಸಿ. ಇದಕ್ಕೆ avalakki chivda ಅಂತ ಕೂಡ ಕರೀತಾರೆ.
ಇದನ್ನು ನೀವು ಇನ್ನೂ ರಿಚಾಗಿ ಕೂಡ ಮಾಡ್ಬೋದು. ಗೋಡಂಬಿ, ದ್ರಾಕ್ಷಿ ಹಾಗೆ ಬಾದಾಮ್ ಎಲ್ಲವನ್ನು ಇದೇ ಥರ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಒಂದ್ಸರಿ ನೀವೇನಾದರೂ ಇದನ್ನು ಮಾಡಿ ಏರ್ ಟೈಟ್ ಕಂಟೈನರಲ್ಲಿ ಅಥವಾ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಇಟ್ಬಿಟ್ರೆ ಎಷ್ಟೋ ದಿನಗಳಾದರೂ ಕೂಡ ಆ ಕ್ರಿಸ್ಪಿನೆಸ್ ಹಾಗೆ ಇರುತ್ತೆ. ಯಾಕಂದರೆ ಬಿಸಿಲಿಗೆ ಕೂಡ ನಾವು ಒಣಗಿಸಿ ಮಾಡೋದ್ರಿಂದ ಇನ್ನೂ ಕ್ರಿಸ್ಪಿಯಾಗಿ ಬರುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಬಾಯಲ್ಲಿಟ್ರೆ ಹಾಗೆ ಕರಗುತ್ತೆ, ಆ ಥರ ಟೇಸ್ಟ್ ಆಗುತ್ತೆ. ಇವಾಗ ನೋಡಿ ಪೂರ್ತಿ ಚೆನ್ನಾಗಿ ಕಲಸಾದ್ಮೇಲೆ ಎಲ್ಲ ಹೊಂದ್ಕೊಂಡಾದ್ಮೇಲೆ ಮಸಾಲೆ ಉಪ್ಪನ್ನು ಈ ಟೈಮಲ್ಲಿ ಸೇರಿಸ್ಕೋಬೇಕು ನೋಡಿ. ನೀವು ಒಗ್ಗರಣೆಗೆ ಉಪ್ಪು ಹಾಕ್ತೀರ ಅಂದರೆ ಅದು ಕೂಡ್ಕೊಳ್ಳಲ್ಲ, ಚೆನ್ನಾಗಿ ಹೊಂದ್ಕೊಳ್ಳಲ್ಲ, ಎಲ್ಲ ಅವಲಕ್ಕಿಗೂ ಹಿಡ್ಕೊಳ್ಳಲ್ಲ ಉಪ್ಪು. ಇವಾಗ ಮೇಲ್ಗಡೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕ್ಕೋಬೇಕು. ಆಮೇಲೆ ಇಲ್ಲಿ ಸಕ್ಕರೆ ಪೌಡ್ರ್ ಕೂಡ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಸಕ್ಕರೆ ಪೌಡ್ರ್ ಹಾಕಿದ್ರೆ ಒಂದು ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ಖಾರ ಖಾರವಾಗಿ ಸ್ವಲ್ಪ ಸ್ವೀಟ್ ಸ್ವೀಟಾಗಿ ಮೈಲ್ಡಾಗಿ ಸ್ವೀಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬೇಕಿದ್ದರೆ ಇದಕ್ಕೆ ನೀವು ಹುರ್ಗಡ್ಲೆ ಪೌಡ್ರ್ ಕೂಡ ಸ್ವಲ್ಪ ಹಾಕ್ಕೋಬೋದು. ಜಾಸ್ತಿ ಆಯ್ಲಿ ಆಯ್ಲಿ ಅಂತ ನಿಮಗೆ ಅನಿಸಿದ್ರೆ ಸ್ವಲ್ಪ ಹುರ್ಗಡ್ಲೆ ಪೌಡ್ರನ್ನ ಮೇಲ್ಗಡೆ ಹಿಂಗೆ ಉದುರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಅವಾಗ ಆಯ್ಲಿ ಅನಿಸಲ್ಲ, ತುಂಬ ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ. ಹಾಗೆ ಚಾಟ್ ಮಸಾಲ ಕೂಡ ಎಲ್ಲ ಹಾಕ್ಬೋದು. ನನಗಿಲ್ಲಿ ಚಾಟ್ ಮಸಾಲ ಹಾಕಿದ್ರೆ ಅಷ್ಟೊಂದು ಇಷ್ಟ ಆಗಲ್ಲ. ಚಾಟ್ ಮಸಾಲ ಹಾಕ್ಕೊಂಡು ಬೇಕಿದ್ರೆ ಆವಾಗಲೇ ಮಾಡ್ಕೊಳ್ತಿರ್ಬೇಕಾದ್ರೆ ಹಾಕ್ಕೊಂಡು ತಿನ್ಬೋದು, ಅಥವಾ ಇದರಿಂದ ಮಸಾಲ ಅವಲಕ್ಕಿ ಕೂಡ ಮಾಡ್ಕೋಬೋದು. ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡಿಕೊಂಡು ಇದ್ರ ಮೇಲ್ಗಡೆ ಹಾಕ್ಕೊಂಡು ಮಿಕ್ಸ್ಚರ್ ಎಲ್ಲ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಖಂಡಿತ ನೀವು ಕೂಡ ನಿಮ್ಮನೇಲಿ ಮಾಡ್ಕೊಂಡು ಇಟ್ಕೊಂಡ್ರೆ ಗೆಸ್ಟ್ ಬಂದಾಗ ತುಂಬ ಸುಲಭ ಆಗುತ್ತೆ ಗೆಸ್ಟ್ಗೆ ಸರ್ವ್ ಮಾಡೋಕ್ಕೆ. ಸೊ ಇವತ್ತಿನ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. Thank you.